ಒಟ್ಟು ಬರ್ತ್ಡೇ ಆತಿಲ್ಲ ಮಗಂದು.
ಹಿಂಗದ.
ವಾವ್ ಕೃಷ್ಣ ಕಟ್ಟಿ.
ಬಂದ್ರೆ ಹ್ಞೂ ಬಂದೆ, ಹೋದ್ರೆ ಹ್ಞೂ ಹೋದೆ, ಕೇಕ್ ತೊಂಬರ. ಕರೆಕ್ಟ್ ಚೀಟಿಂಗ್ ಕಿಡಿಂಗ್ ಅಂತ ಅಂತ ಮಗಳು ನೋಡ್ತಾ.
ಏನಿಲ್ಲ ಬಿಡ, ಮುಗಿಸಿಗೆಲ್ಲಿ ಹೋಗೋಣ.
ಇಲ್ಲ.
ಇಲ್ಲ.
ಮನ್ವಿತನ ಬರ್ತ್ಡೇ ಸ್ಪೆಷಲ್ ಗಿಫ್ಟ್. ನಾವು ಪರಾಟ ಅಲ್ಲ, ಪರಾಟ ಅಲ್ಲ.
ಆಡಿರೋ.
ಮೈದಾ ಹಿಟ್ಟಿನ ಫುಲ್ ಹಾರ್ಡ್ ಇರ್ತಾವೆ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀರಿ. ಬರೀ ಇವತ್ತಿನ ಲಾಗು ನಿನ್ನೆ ಎಲ್ಲಿಗೆ ಮುಗಿಸಿದ್ನಿ ಅಲ್ಲಿಂದ ಲಾಗ್ ಕಂಟಿನ್ಯೂ ಆಗ್ತೈತಿ. ಮನ್ವಿತನ ಬರ್ತ್ಡೇ ಸೆಲೆಬ್ರೇಷನ್ ಲಾಗ್. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಮನ್ವಿತಗೆ ಏನು ಗಿಫ್ಟ್ ಕೊಟ್ಟೀನಿ ಅಂತೇಳಿ ಈ ಲಾಗ್ನಾಗೆಲ್ಲ ಶೇರ್ ಮಾಡ್ಕೊಂಡೀನಿ. ಯಾವ ಥರ ಐತಿ ಗಿಫ್ಟ್ ಅಂತ ನೋಡಿರಿ, ನಿಮಗೂ ಯೂಸ್ ಆಗುತ್ತೆ ಅನ್ಕೋತೀನಿ. ಬೇಕಾದರೆ ನಾ ಅದರದ್ದು ಕೋಡು ಲಿಂಕ್ ಇದನ್ನ ಕೊಡ್ತೀನಿ. ಭಾಳ ಅಂದ್ರೆ ಭಾಳ ಮಸ್ತ್ ಐತಿ, ನಿಮಗೆಲ್ಲ ಸೇರ್ತೈತೆ ಅಂತ ಅಂದ್ಕೊಂಡಿರ್ತೀನಿ. ನೋಡಿ ಆ ಗಿಫ್ಟ್ ಯಾವ ಥರ ಐತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ನಿಮ್ಮ ಸಪೋರ್ಟು ನಮ್ಗೆ ಭಾಳ ಮುಖ್ಯ ಆಗಿರ್ತೈತಿ. ಹಾಗಾಗಿ ದಯವಿಟ್ಟು ವಿಡಿಯೋ ನೋಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೋರಿ. ಬರೀ ಈಗ ಬರ್ತ್ಡೇನ ಸೆಲೆಬ್ರೇಟ್ ಮಾಡೋ ಟೈಮ್ ಆಯಿತು. ಯಾರಿಗಾದರೂ ಹೇಳ್ಬೇಕಂತ ಮಾಡಿದ್ವಿ, ಬೇಡ ಅಂತ ಹೇಳಿದ್ರು ಯಜಮಾನ್ರು. ಬೇಡ ನಾವು ಅಷ್ಟೇ ಮಾಡೋಣ ಅಂದ್ರೆ, ಯಾಕಂದ್ರೆ ಅವ್ರಿಗೆ ಹೇಳಿದ್ನಲ್ಲ ನಿನ್ನೆ ಮೂಡ್ ಸರಿ ಇಲ್ಲ, ಬೇರೆ ಒಂದು ಯಾವುದೋ ವಿಷಯವಾಗಿ ಭಾಳ ಬೇಜಾರಾಗಿದ್ದರು. ಹಾಗಾಗಿ ನಾವು ಅಷ್ಟೇ ಮಾಡೋಣ ಅಂತೇಳಿ ನಿರ್ಧಾರ ಮಾಡಿ ನಾವು 4 ಜನನ ಮಾಡಿದ್ವಿ. ಹೇಗೋ ನೀವೆಲ್ಲ ಇರ್ತೀರಲ್ಲ ವಿಶ್ ಮಾಡೋರು ಅಂತೇಳಿ. ಬರೀ ನೋಡೋಣ ಏನೆಲ್ಲ ಮಾಡಿದ್ವಿ, ಏನು ಪಾರ್ಟಿ ಮಾಡಿದ್ವಿ, ಎಲ್ಲ ಯಾವ ಹೋಟೆಲ್ಗೆ ಹೋದ್ವಿ, ಏನೆಲ್ಲ ತಿಂದ್ವಿ, ಏನು ಗಿಫ್ಟ್ ಕೊಟ್ಟೆ ಮನುಗ, ಎಲ್ಲನೂ ಇವತ್ತಿನ ಈ ಲಾಗ್ನಾಗ ಶೇರ್ ಮಾಡ್ಕೊಂಡೀನಿ. ಪೂರ್ತಿಯಾಗಿ ನೋಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.
ಹತ್ರ ಬಾ, ಹತ್ರ ಬಾ, ಮನು ಕಡೆ.
ಕ್ಲಿಕ್ ಮಾಡ್ರಿ.
ಇಲ್ಲಿ ನೋಡ್ತಾನೆ.
ಎದ್ಲಿಲ್ಲ ಎದ್ಲಿಲ್ಲ.
ಸ್ಟಾರ್ಟ್. ನೀ ಈ ಕಡೆ ನೋಡುವ, ಅಲ್ಲಿ ಸುಮ್ ಕೇಕ್ ಕಟ್ ಮಾಡು.
ಕೇಕ್ ಕಟ್ ಮಾಡು, ಮಾಡಿಸ್ಲಾ?
ಹಾಂ, ಕಟ್ ಮಾಡ್ಸೋ ವಾಪಸ್.
ಹ್ಞೂ, ತಗೋ ಮಾಡಿ. Thank you.
ನೀ ತಿನ್ಸ್ತಾವ ತನು.
ಅಣ್ಣ ತಿನ್ಸಿದೆ ಕೇಕ್.
ನೀನು ತಿನ್ನಕತ್ ಬಿಟ್ಟು ನೀ ಏನಾರ ಬರ್ಡೇ ಬಾಯ್ ಏನ? ಸೇಮ್ ಸೇಮ್ ಆಗ್ಯಲ್ಲ ಅಣ್ಣನ ಜೊತೆ ಬ್ಲೂ ಬ್ಲೂ ಹಾಕೊಂಡು.
ಹ್ಞೂ, ಅವನ ಜೊತೆ ಸೇಮ್ ಆಗ್ಯಾನ.
ತಿನ್ಸಲ್ಲ ಒಂಚೂರು.
ಹಿಡಿಲ್ಲ, ಅಣ್ಣ ತಿನ್ಸು. ಅಣ್ಣನ ಬರ್ಡೇ ಅಲ್ಲ. ನೀನು ಅವ್ನ ಬಾಯಿ ಇಟ್ಕೋ, ತಿಂತಾನೆ, ತಿನ್ಸ್ತಾನ.
ನೋಡೋಣ. ಹ್ಞೂ, ತಿನ್ಸಂತ ಎಲ್ಲ ಒಂದೈತೆ.
ಅವ ಯಾಕೆ ತಿನ್ಸಲ್ಲ? ಜಾಣ ಅದಾನ. ಕರೆಕ್ಟ್. ಚೀಟಿಂಗ್ ಕಿಟಿಂಗ್ ಅಂತ ಅಂತ ಮಗಳು ನೋಡ್ತಾ. ನೀ ಅಂತ ಮಾಡಿಲ್ಲ, ಮಾಡ್ತಾ ನೋಡಿ ಎಲ್ಲ. ತಿನ್ಸಲೇ ಕೆಂಪಿ. ಏನ್ ಕೆಂಪಿ ರೀಪ ಅದು ನೋಡಿ, ಬಾಯಿ ಮುಚ್ಚೊಂದು.
ಲೇ ಸಣ್ಣ ಮಂಗ್ಯ ಕೆಂಪಿ ಅನ್ನಗ ಸದಸ್ತೇನ್ಲೇ.
ಅವನ್ ಬಡೇದಾಗ ಹಿಂಗ ಮಾಡಿನ. ಅಣ್ಣ ನೀರು ಒಂದು ಹತ್ತಕೈತೆ ನೋಡ.
ಅಯ್ಯೋ, ಅದೇನ.
ಸ್ನೇಹಿತರೆ ನೋಡ್ರಿ, ನಾವು ಬರ್ತ್ಡೇ ಸೆಲೆಬ್ರೇಷನ್ ಮುಗಿಸಿ ಎಷ್ಟೊತ್ತವರೆಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಮಮ್ಮಿ, ಒಂದೊಂದು ಗಿಫ್ಟ್.
ಓ. ಎಲ್ಲ ರೀಲ್ಸ್ ಅದು ಇದು ಮಾಡ್ಕೊಂಡು ಕೂತ್ಕೊಂಡಿದ್ವಿ. ಆದ್ರೆ ಯಜಮಾನ್ರ ಮೂಡ್ ಅಪ್ಸೆಟ್ ಆಗಿದ್ದಕ್ಕೆ ಇವತ್ತು ಏನೊಂದು ಸ್ವಲ್ಪ ಗಮನ ಎಲ್ಲೆಲ್ಲೋ ಹೋಗ್ಬಿಡ್ತ್ರಿ. ಅವನ್ಗೆ ಗಿಫ್ಟ್ ತರಿಸಿದ್ದೆ ನಾನು, ಆನ್ಲೈನಾಗ ಆರ್ಡ್ರ್ ಮಾಡಿದ್ದೆ. ಅದನ್ನು ಪ್ಯಾಕ್ ಮಾಡ್ಸ್ಕೊಂಬರ್ರಿ. ಅವ್ನಿಗೆ ಸರ್ಪ್ರೈಸ್ ಒಟ್ಟು ತೋರಿಸಿಲ್ಲ ನಾನು. ತಂದ ದಿವಸ ಬಂದಿದ್ದು ನೋಡೆ, ನಾನು ಓಪನ್ ಮಾಡಕ್ಕೆ ಬಿಟ್ಟಿಲ್ಲ. ನಾನು ಅಷ್ಟ ನೋಡಿ ಎತ್ತಿಟ್ಟಿದ್ದೆ. ಅವ್ನಿಗೆ ಕ್ಯೂರಿಯಾಸಿಟಿ ಐತಿ, ಅವನಿಗೂ ನೆನಪಿಲ್ಲ ರೀ. ಎಷ್ಟೋ ದಿನದಿಂದ ಗಿಫ್ಟ್ ಗಿಫ್ಟ್ ಅಂದವ, ಇವತ್ತು ಮುದ್ದಾಮ್ ಗಿಫ್ಟ್ ಅಂತ ಕೇಳಿಲ್ಲವ. ಅವ್ನಿಗೆ ಅಂದಿದ್ರಿ ನಾ ಮಧ್ಯಾಹ್ನ.
ಮಮ್ಮಿ, ನಂಗೆ ಗೊತ್ತಿತ್ತು ಗಿಫ್ಟ್ ಕೊಟ್ಟಿರ, ಗಿಫ್ಟ್ ಬೇಕಂತಲ್ಲಿ ಆ ನೀವು ಬೈತಂತಲ್ಲಿ ಸುಮ್ಮಿದ್ ನಾನು.
ಹೌದಣ್ಣ. ಹಾಗಾಗಿ ಗಿಫ್ಟು ತಂದು ಯಜಮಾನ್ರಿಗೆ ಇವತ್ತು ಪ್ಯಾಕ್ ಮಾಡ್ಸ್ಕೊಂಬರ್ರಿ ಅಂತ ಕಳ್ಸೀನಿ. ಆಗಲೇ ಪ್ಯಾಕ್ ಮಾಡ್ಸ್ಕೊಂಬಂದು ಡಿಕ್ಕಿ ಇಟ್ಟಾರ. ಇವೆಲ್ಲ ಕೇಕು, ಸ್ವೀಟು, ಹೂ ಕೊಟ್ರಲ್ಲ, ಅವು ಕೊಟ್ಟಿದ್ದು ನೆನಪಾಕಿತ್ತಿದು. ಮಾಡ್ಸ್ಕೊಂಬಂದು ಡಿಕ್ಕಿ ಇಟ್ಟು ಮರ್ತು ಬಂದ್ಬಿಟ್ರ. ನಾವೆಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಮುಗೀತು.
ಸ್ವೀಟ್ ತಗೋ, ಸ್ವೀಟ್ ಹೆಂಗೈತಿ?
ಮುಗೀತು.
ತಿಂಡಿ.
ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇ ಇನ್ನೊಂದ್ಸಲ.
Happy birthday.
Barfi ತಗೋ. ಬರ್ತ್ಡೇ ಕೆಲಸ ಮಾಡ್ಬಿಟ್ಟು ಅನ್ಕೊಂಡು.
ಮಮ್ಮಿ, ತಜ್ಜಿಲ್ಲ.
ನಂದು ಹುಟ್ಟು ಹಬ್ಬಿದ್ದು, ತಾಯಿಯಾಗಿ ಆಗಿದ್ದ ದಿನ ಇದು.
ಹ್ಞೂ.
ಮಮ್ಮಿ, ತಜ್ಜಿಲ್ಲ.
ಹ್ಞೂ, ತಗೆ ಅಣ್ಣ ಕೊಡಬೇಕು. ಮನ್ವಿತ್, ನನ್ನ ಕಡೆಯಿಂದ. Manvith, wish you happy birthday.
Thank you.
Open ಮಾಡು, ನಿಂಗೆ ಇಷ್ಟ ಆಗುತ್ತೆ ನೋಡು ಗಿಫ್ಟು. ಆಯ್ತು, ತಲದೇ ಇಲ್ಲ. ಗಿಫ್ಟ್ ಓಪನ್ ಮಾಡೋದಂದ್ರೆ ಅದೇನು ಖುಷಿ ಅಲ್ಲ ಮಕ್ಕಳಿಗೆ, ಸಿಕ್ಕಾಪಟ್ಟೆ ಖುಷಿ ಅವರಿಗೆ. ಇದು ನಮ್ಮ ಮನ್ವಿತನ ಬರ್ತ್ಡೇ ಸ್ಪೆಷಲ್ ಗಿಫ್ಟ್ ರೀ.
ವಾವ್.
ಯಾರಿದು?
ನಾನ.
ವಾವ್, ಕೃಷ್ಣ, ಕಟ್ಟಿಗೆಯಲ್ಲಿ ಕೃಷ್ಣ.
ಸ್ಕೆಚ್.
ಸ್ಕೆಚ್ ಅಳಗಸ್ ಮನೆ ಹೋಗುತ್ತಾನ?
ಇಲ್ಲ, ಅದೇ ಯಾಕೆ ಹೋಗುತ್ತಾ ಸ್ಕೆಚ್ ಅಂದಮೇಲೆ?
ಸ್ಕೆಚ್ ಅಂದ್ರೆ ಹೋಗಲ್ಲ ನಾಗ.
ಭಾರಿ ನಿಮ್ಮದು.
ಸೂಪರ್.
ಸೂಪರ್.
ಹೆಂಗೈತೆ ನೋಡ್ರಿ. ಇದು ಮೀಶೋದಾಗ ಮಾಡಿಸಿದ್ದು ನಾನು. ಬೇಕಾದ್ರೆ ಏನಾದರೂ ಡೀಟೇಲ್ಸ್ ಬೇಕಂದ್ರೆ ಕೇಳ್ರಿ, ನಾನು ಹೇಳ್ತೀನಂತ. ಯಾರು ನೀವು ಯಾರಿಗಾದ್ರೂ ಮಾಡಿಸ್ಬೇಕಂದ್ರೆ ಮಕ್ಕಳ ಬರ್ಡೇ, ಯಜಮಾನ್ರ ಬರ್ಡೇ, ಆ್ಯನಿವರ್ಸರಿ ಏನಾದ್ರು ಮಾಡಿಸ್ಬೋದು. ಈಸಿ.
ಡಿಫ್ರೆಂಟ್ ಆಗಿರುತ್ತೆ.
ಡಿಫ್ರೆಂಟ್ ಐತಿ. ಸ್ಕೆಚ್ ಕೈಲೇ ಮಾಡಿರೋದು. ನನಗೆ ಈ ಫೋಟೋನ ಭಾಳ ಇಷ್ಟ ಮನ್ವಿತಂದು, ಕೃಷ್ಣಂದು, ಅವ್ನ ಸ್ಮೈಲ್ ಅದೆಲ್ಲ. ಅದಕ್ಕೆ ಇದನ್ನ ಮಾಡಿಸಿದೆ.
ಏನಂತ ಕೊಟ್ಟಿ ಬರ್ದು?
ಹಾಂ, ಓದೆಪ್ಪ, ಓದ್ ನೋಡಿ ನೆನಪ.
Wish you happy birthday, dear son. You are my world. Stay beside blessed with lots of happiness and prosperity.
blessed.
ಹಂಗಂದ್ರೆ ಏನು? ನೀನೇ ನನ್ನ ಜಗತ್ತು. ಮತ್ತು ಮುಂದೆ?
ಹುಟ್ಟು ಹಬ್ಬದ ಶುಭಾಶಯಗಳು ಕಂದ, ನೀನೇ ನನ್ನ ಜಗತ್ತು, ಯಾವಾಗಲೂ ಸುಖವಾಗಿರು. ನಿನ್ನ ಜೀವನದಾಗ ಶಾಂತಿ, ಸುಖ, ಶಾಂತಿ, ನೆಮ್ಮದಿ ದೇವರು ಕೊಟ್ಟು ಕಾಪಾಡಲಿ ಅಂತೇಳಿ ಬರ್ಸಿದ್ದು.
ಖುಷಿ ಆತಾ? ನಡ್ರಿ, ಡಿನ್ನರ್ ಮಾಡೋಣ ನಡ್ರಿ.
ಮಮ್ಮಿ.
ಈ ಡೇಟ್ ಒಂದು ಹಾಕಿಸ್ಬೇಕಿತ್ತಲ್ಲ, ಕಳಿಸ್ಬೇಕಿತ್ತು, ಹಾಕ್ತಿದ್ರು ಅವ್ರು ಇಲ್ಲಿ.
ಡೇಟ್ ಹಾಕಿ. ಹ್ಞೂ.
Happy birthday date.
mummy, ಆರ ನೀನು ಇದು ಹಾಕಿಲ್ಲಲ್ಲ ಯಾಕೆ?
ಇಲ್ಲ, ಅವ್ರು ಮಾಡ್ಯಾರ ಆ ಥರ. ಮತ್ತು ಹಿಂದೆ ಇದಕ್ಕೆಲ್ಲ ಹಿಂಗೆ ಪ್ಲೇನ್ ಸ್ಕೆಚ್ ಫೋಟೋ ಹಿಂಗೆ ಕಳಿಸ್ಬೇಕೆಲ್ಲ. ನಾ ಹೊರಗೆ ಗೇಟ್ ಮುಂದೆ ನಿಂತಿರೋದು, ಹಿಂದೆಲ್ಲ ಬ್ಯಾಕ್ಗ್ರೌಂಡ್ ಏನೇನೋ ಸಾಮಾನು ಇದ್ವು.
ಹ್ಞೂ.
ಅದಷ್ಟ ಎಷ್ಟು ಪಿಕ್ಚರ್ ಐತೆ ಅದನ್ನಷ್ಟ ತಗೊಂಡು ಡ್ರಾ ಮಾಡ್ರ ಅವ್ರು. ನಮ್ಮ ಮನೆ ಬರ್ಡೇ ಗಿಫ್ಟ್ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳಿ.
ಸರಿ ತನ್ಮಯ, ನೀವು ನೆಕ್ಸ್ಟ್ ಬರೋಕದ ಬುಡಕ್ಕೆ ಹಾಕಿ ಬಗ್ಗೆ ಎಲ್ಲೋ ನಿಂತ್ಕೊಂಡ.
ಅದು ಕ್ಯಾಮ್ರಾದಾಗ ಕಾಣ್ಬೇಡ.
ಕಾಣ್ ಬಂದು ಭಾಳ ಜನ ನನ್ರಿ ಕೊಡಿ ಸ್ಟ್ಯಾಂಡ್ ಅನ್ನಿದೆ.
ಹಾಂ, ಇದು ಸ್ಟ್ಯಾಂಡ್ ನೋಡ್ರಿ, ಅದು
ಸ್ಟ್ಯಾಂಡ್.
ಹ್ಞೂ.
ಹಿಂಗೆ ಇಡಕ್ಕ ತೋರಿಸ್ತದೆ. ಇಡೋದು ಚಂದದ.
ಹ್ಞೂ, ಮಸ್ತ್ ಆತ್ಲ.
ಮಮ್ಮಿ, ಮಮ್ಮಿ.
ಓ.
ಇಲ್ಲಿ ಒಂದು ಕಿಂಡರ್ ಜಾವಾ ಕ್ಯಾನ್ ಬೇಕು.
ಹಾಂ,
ಹೌದಲ್ಲ, ಅದಕ್ಕೊಂದು ಸ್ಟ್ಯಾಂಡ್ ಬೇಕು.
ಒಂದು ಮಿಸ್ ಆಗೈತೆ ಇಂಥದ್ದು ಇಂಥದ್ದೊಂದು.
ಹ್ಞೂ, ಹಾಗಾಗಿ ಬರ್ತಾರೆ ಪ್ರೇಮ್ ಕಡೆದವ್ರು.
ಇದು ಶೋಕೇಸ್ ಒಳಗೆ ಇಡಕ್ಕೆ ಚಂದ ಆಗತ್ತೆ, ಟೇಬಲ್ ಮೇಲೆ, ಶೋಕೇಸ್ ಮೇಲೆ.
ಬಂದ್ವಿ ರೀ ವಿದ್ಯಾಗಿರಿ ಪಾಕ್ವಾನ್ ಹೋಟೆಲ್ಗೆ. ನಮ್ಮ ಮನೆಯಿಂದ ಆಶ್ಚರ್ಯ ಅದು ಪಾಕ್ವಾನ್ ಹೋಟೆಲ್ ಊಟ. ಒಂದು ಲಾಸ್ಟ್ ಟೈಮ್ ಒಂದು ಸಲ ಬಂದಿದ್ವಿ ರೀ. ನೋಡ್ರಿ, ನೋಡಿ ಖಾಲಿ ಲಾಸ್ಟ್ ನಮಗಾಗಿ ಖಾಲಿ ಐತಿ ಒಂದು ಸೀಟ್. ಎಲ್ಲ ಫುಲ್ ಐತಿ.
ಇರ್ಬೋದು.
ಈ ಕಡೆ ಎಲ್ಲ ಫುಲ್ ಐತ್ರಿ.
ಉಳ್ಳಾಗಡ್ಡಿ ಹಾಕಿರೋದು.
ಮನ್ವಿತ್ಗ ಭಾಳ ಭಾಳ ಬೇಕಂತ ಊಟ ಇಲ್ಲಿ ಭಾಳ ಕೊಡ್ತಾರಂತ ನಿಂದು ಬಿಟ್ಟಾನ
ಕ್ವಾಂಟಿಟಿ ಭಾಳ ಕೊಡ್ತಾನೆ. ಹಾಂ,
ನೋಡ್ರಿ. ಏನು ತಗೋತಿ ಕೂಡಪ್ಪ, ನೀನು ಏನು ತಗೋತಿ? ಏನೋ ಚಾಯ್ಸ್ ಮಾಡಿ ಪಟ ಪಟ.
ಹಾಂ, ವೆಜ್ ಬಿರಿಯಾನಿ,
ವೆಜ್ ಬಿರಿಯಾನಿ ತಿಂತೀವಿ ಇವತ್ತು. ಓಕೆ, ಆಲ್ ರೈಟ್.
ಒಂದು ವೆಜ್ ಬಿರಿಯಾನಿ.
ಆರ್ಡ್ರ್ ಮಾಡಿದಿ?
ಹಾಂ,
ಏನೇನು ಹೇಳಿದಿ?
ತಂದೂರಿ ರೊಟ್ಟಿ ಹೇಳೀನಿ, ಪಾಲಕ್ ಪನ್ನೀರ
ಹಾಂ, ಪರೋಟ ಇಲ್ಲ, ಪರೋಟ ಲೇಟ್ ಆಗತ್ತೆ ಅಂತ.
ತೋ.
ಕ್ಲಾಸ್ ಹುಷಾರ್ಕಂದ
ಹುಷಾರು ಕಾಜ್
ಒಳ್ಳೆ ಯಾಡೆ ಹಾಕೊಂತಾರ.
ಕೇಳ್ಬೇಕು ಅವ್ರಿಗೆ,
ಮತ್ತೆ ಬೇಗನೆ ಕೊಡ್ತಾರೆ. ಇಲ್ಲಿ ಎರಡು, ಆ ಕಡೆ ನಾಲ್ಕೆಲ್ಲ ಇಟ್ಟಾರ.
ಕೇಳಿ ಕೊಡ್ತಾರ. ಕುಡಿ ಕಂದ.
ಎಲ್ಲ ಮಕ್ಳಿಗೆ ಗದ್ದಲ ನೋಡ್ರಿ.
ಫ್ಯಾಮ್ಲಿ ತಗೊಬಂದಾರ ಆಲ್ಮೋಸ್ಟ್ ಫ್ಯಾಮ್ಲಿಗೆ ಅಂತಲೇ ಐತೆ ಅದು.
ಹ್ಞೂ ಹ್ಞೂ ಮತ್ತು
ಏನಿಲ್ಲ.
ಮಾಡ್ಯಾರ್ರಿ 100 ಪ್ಲೇಟ್ ಇಡ್ತೇನೆ. ಎಲ್ಲರೂ ಈ ಕಡೆ ಬಾ ಮನ್ವಿತ, ಅಲ್ಲಿ ಜಾಗಕ್ಕೆ ಯಾವಾಗಲ್ಲ ಫುಲ್ ಒಂದು ಫೋಟೋ ಬೇಕಲ್ಲ. ಒಂದು ನಾ ಹೊಡಿದ್ರೆ ನೀವು ಹೊಡಿ ಅಷ್ಟೇ, ಮತ್ತೇನಂತೆ. ಅಲ್ಲೇ ಕಾಲೇಜ್ ಫೋಟೋ ಒಂದು ಫೋಟೋ ಹಿಂಗೆ ಹೊಡಿತೀನಿ ನಾ, ಒಂದು ಆ ಕಡೆ ನೀವು ಹೊಡಿ.
ವೆಜ್ ಬಿರಿಯಾನಿ
ನಂಗೂ ವೆಜ್ ಬಿರಿಯಾನಿ, ವೆಜ್ ಬಿರಿಯಾನಿ ಮತ್ತೆ
ತೊಗೊಂಡು ನೋಡ್ರಿ ಸಮಾಧಾನ ಅಂತ ಸ್ಟಾರ್ಟರ್ ತೊಗೊಂಡ್ರು ನೋಡು.
ಲಿಂಬೆಹಣ್ಣು ಹಿಂಡ್ಕೊ, ಲಿಂಬೆಹಣ್ಣು.
ಲಿಂಬೆ ಹಣ್ಣು ಹೋದರ ಕೊಡ್ತೀವಿ ಹಂಗೆ
ಈ ಹುಡುಗ ಲೆಮನ್ ಹಾಕಾಕತ್ತೇನ್ರಿ. ಉಣ್ಲಿಕ್ಕೆ ಕಷ್ಟ ಆತಿ ಅಂತ ಕೆಲಸ ಭಾಳ ಮಾಡ್ತಾನ ನಮ್ಮ ತನ್ಮಯ್. ನಾವು ಪರಾಟ ಅಲ್ಲ, ಪರಾಟ ಅಲ್ಲ, ತಂದೂರಿ ರೋಟಿ, ಪಾಲಕ್ ಪನ್ನೀರ್ ತೊಗೊಂಡಿವಿ.
ಮನ್ವಿ
ಸರಿ ಯೋಕಂದ ಹೆಂಗೈತಿ? ಬೀಜ ಹಾಕಿರೋದು ನೋಡಲ್ಲಿ, ಫುಲ್ ಇಸ್ಕೊಂಡು ಹಾಕಿಬಿಟ್ಟಾನ ಒಂದು ಪೀಸ್ ಫುಲ್ ಇಂಡ್ಯಾನ. ಹೆಂಗೈತಿ ಟೇಸ್ಟ್?
ಚಲೋ ಇದೆ.
ಚಲೋ ಐತೆ ಬಿಡ್ಲಿ ಏಕಂದ
ರೊಟ್ಟಿ ನಿಂದೇನ
ಬೆಟ್ರ ಅಲ್ಲ. ಮತ್ತೆ ಹುಡ್ರಿಗೆ ತಿನ್ಸಂಗೆ ಅದಾವು, ಚಲೋ ಅದಾವು.
ತಿನ್ಸಂಗ.
ನಂಗೆ ರೊಟ್ಟಿ ಬೇಡ,
ಅದಕ್ಕೆ ಅಂದ್ರೆ ಅವರು ತಂದೂರಿ ತೋರಿ ಗೋಧಿ ಚಲೋ ಇರ್ತಾವ ಅಂದ. ಗೋಧಿ ಹಿಟ್ಟಿನವು ಅಂಕಲ್.
ಇಲ್ಲಂದ್ರೆ ಹಾಡಿರೋ ಮೈದಾ ಮಾಡ್ತಾರೆ.
ಮೈದಾ ಹಿಟ್ಟಿನ ಫುಲ್ ಹಾರ್ಡ್ ಇರ್ತಾವೆ.
ನಂಗೆ ತಂದೂರಿ ಬೇಡ.
ಚಲೋ ಅದಾವ ರೀ ಎಲ್ಲ ಕಡೆ ಭಾಳ ಅರ.
ನಂದು ಬೇಡ ತಂದೂರಿ.
ಹಾಂ, ಆಯ್ತು ಬಿಡಪ್ಪ.
ಮನ್ವಿತ್ ಅವರ ಮೆಚ್ಚಿನ ವೆಜ್ ಬಿರಿಯಾನಿ, ತನ್ಮಯ್ ಅವರ ನೂಡಲ್ಸ್, ಶಿಲ್ಪಾ ಅವರ ಪಾಲಕ್ ಪನ್ನೀರು. ಎಲ್ಲ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ, ಬಿಜಿ ಇದ್ದಾರೆ. ನಾವು ಊಟದಲ್ಲಿ ಬಿಜಿ ಇದ್ವಿ. ಕಲರ್ಫುಲ್ ಊಟ, ಕಲರ್ಫುಲ್ ಊಟ.
ಊಟ ಅಂತ ಆತು, ಬಡಸಕ್ ತಿನ್ ಮನ್ವಿತ. ಆಯ್ತಾ, ಹೊಡಿ ತಿಂತ. ನಮ್ಮ ತನು ಅಂತೂ ಏನು ತಿನ್ಲಿಲ್ಲ ರೀ, ಸುಮ್ಮನೆ ಬರೀ ಆಟ ಆಡಾಕ್ತಾನೆ. ಮನೆಗೆ ಹೋಗಿ ಮತ್ತೆ ಅವ್ನು ಊಟ ಮಾಡಿಸ್ಬೇಕು ಈಗ ಅವನಿಗೆ.
ಆಟ ಆಡಕಲ್ಲ, ನೂಡಲ್ಸ್ ಕಟ್ ಮಾಡ,
ತರಕಾರಿ ಕಟ್ ಮಾಡೋ.
ಸೋಪ್ ಕಟ್ ಮಾಡಾಕ.
ಬಡಸಬ ಕಟ್ ಮಾಡತ್ತಾನ. ಊಟ ಮಾಡಿಲ್ಲ, ಏನಿಲ್ಲ.
ಸೋಮ್.
ಹೋಗೋಣ ಬರ್ರಿ, ನಮ್ಗಿಂತ ಮುಂದೆ ಬಂದ್ರೆ ಎಲ್ಲರೂ ಹೋದ್ರು. ಹೋಗೋಣ ಎಲ್ಲ ಯಾರನ್ನ.
ಓಪನ್ ಮತ್ತೆ ಪಾರ್ಸಲ್.
ಹಾಂ
ಕಟ್ತಾರಂತ.
ರೀ.
ಹಾಂ, ಬರ್ರಿ ಹೋಗೋಣ.
ಟೈಮ್ ಎಷ್ಟು ಗಂಟೆ ಆಯ್ತು?
ಟೈಮ್ ಹೇಳ್ರಿ ನೀವ.
10 ಗಂಟೆ ಆತು ರೀ. ಚಂದನ ಗಾಳಿ ಬಿಟ್ಟೈತಿ. ಮನೆಗೆ ಹೋಗನ್ರಿ. ಈಗೇನು ಮುಸ್ರಿ ತಕೋದಿಲ್ಲ, ಬಣ್ಣೆ ತೊಳೆದಿಲ್ಲ, ಮಕ್ಕೊಂಬಿಡ್ದು ಊಟ ಗಪ್ಚುಪ್ಪ.
ಏನೂ ಇಲ್ಲ, ಹೋಗಿ ವಿಡಿಯೋ ಎಡಿಟ್ ಮಾಡಿ ಮಕ್ಕೋಣ.
ಪಾಕ್ವಾನ ಊಟ ಮಸ್ತ್ ಊಟ ಆತ ಹೇಳು. ಇದು 11:30 ಬಂದಾಗತ್ತೆ. 11 ಗಂಟೆಗೆ ಆಗ್ಬೋದು. 11:30 ಇಲ್ಲ, 11 ಗಂಟೆಗೆ ಎಲ್ಲ ಕಡೆ ಬಂದ್ ಮಾಡಿಸ್ತಾರೆ ಈಗ. ಹೋಗೋಣಪ್ಪ, ಖುಷಿನಾ? How was the today ಏನಂತಾರೆ ಇಂಗ್ಲೀಷ್ನಾಗ?
How was today?
How was the today?
Reply ಮಾಡ್ತೇನಾ? How was ಇವತ್ತಿನ ದಿನ ಹೇಗಿತ್ತು?
ಸೂಪರ್ ಫ್ಯಾಂಟಾಸ್ಟಿಕ್ ಇತ್ತ, ಬ್ಯಾಡ್ ಆಗಿ ಏನು ಹೇಳು.
ಹೇಳ
ಫ್ಯಾಂಟಾಸ್ಟಿಕ್.
ಫ್ಯಾಂಟಾಸ್ಟಿಕ್, ಹ್ಯಾಪಿ, ಖುಷಿ ಆತು ನಿಂಗೆ? ಹ್ಞೂ, ನಿನಗೆ ಖುಷಿ ಆತ.
ಫ್ಯಾಂಟಾಸ್ಟಿಕ್.
ನೀವು ಊಟನ ಮಾಡಿಲ್ಲ, ಏನು ಫ್ಯಾಂಟಾಸ್ಟಿಕ್ ನಿಂದು?
ಊಟನ ಮಾಡಿಲ್ರಿ ಅದು ಫುಲ್.
ಸುಮ್ಮನೆ ಬರ್ತಿದ್ದಿ ಬೆನ್ನ ಹತ್ತಿ ಮಗನ.
ಹೀಗೆ ಹೇಳ್ರಿ, ಏನಾಯ್ತು? ಯಾಕೆ ಡಲ್ ಅದಿರಿ?
ನನಗೇನಾಗ
ಬೆಳಗ್ಗೆಯಿಂದನೂ ಮಗನಿಗೂ ಬೇಗ ವಿಶ್ ಮಾಡಿಲ್ರಿ ಅವ್ರು ಇವತ್ತು. ಎಷ್ಟು 9 ಗಂಟೆಗೆ ನಾವಾಗೆ ದೇವಸ್ಥಾನಕ್ಕೆ ಹೋದ್ವಲ್ಲ, ಅಲ್ಲಿ ಹೋಗಿಂದ ವಿಶ್ ಮಾಡ್ಯಾರ ಅವರು. ಒಂದು ಇಲ್ಲೇ ಮನೆಗೆ ಇದ್ಕೊಂಡು ಮತ್ತೆ ಒಂದು ಫೋನ್ ಮಾಡಿಲ್ಲ. ನಮ್ಮ ಮನೆಗಿದ್ರೆ ಅವ್ರು ಅಂದ್ರೆ ಎಲ್ಲ ವಿಶ್ ಮಾಡಿಲ್ಲ, ಬೇಗ ಫೋನ್ ಹಚ್ಚಿ. ಅಲ್ಲಿ ಹೋದ್ಮೇಲೆ ಅದು ತನ್ನ ಮಗನ ರೆಡಿಯಾಗಿ ತನ್ನ ಹತ್ರ ಹೋದ್ಮೇಲೆ ವಿಶ್ ಮಾಡ್ಯಾರ. ಒಟ್ಟಿನಲ್ಲಿ ಡಲ್ ಅದ ರೀ, ಪ್ರತಿ ವರ್ಷ ಇದ್ದಂಗಿಲ್ಲ ಅವ್ರು ಇವತ್ತು ಒಂದು ದಿವಸ ಬರ್ಡೇ ದಿವಸ.
ಹೋಗ್ಬಿಡ, ಅದೆಲ್ಲ ಈಗ ಬೇಕಾ? ಏನಾಗೈತಿ ಒಟ್ಟು ಬರ್ಡೇ ಆತಿಲ್ಲ ಮಗಂದು.
ಹಿಂಗದಾರ. ಮಗನ ಬರ್ಡೇ ಆಗತ್ತೆ ಬಿಡು. ಏನಾತ ಅಂತಾರೆ?
ಈಕಿದಂಗೆ ಏನಾರ ಏನಾರ ಒಟ್ಟು ಅನ್ಕೊಂತಾನೆ ಇರ್ತಾನೆ. ಹಂಗೆ ಏನಾಗಬೇಕು, ಏನಾಗಿಲ್ಲ.
ಮತ್ತೆ ಯಾಕೆ ಹಂಗದೀರಿ? ಏನಾಗಿಲ್ಲ ಅಂತ ಯಾಕೆ ಹಂಗದೀರಿ ಅಂದೆ.
ನನಗೇನಾಗೈತಿ? ಏನಾಗಿಲ್ಲ.
ವರ್ಷ ವರ್ಷ ಇದ್ದಂಗಿಲ್ಲ ಅಲ್ಲಿ.
ಹಿಂಗೆ ಇರ್ತಾವೆ ಕೆಲವೊಂದು ಹೇಳ್ಕೊಂಡಿರ್ತವೆ, ಕೆಲವೊಂದು ಹೇಳ್ಕೊಂಡಾರ್ದಂತ ಇರ್ತೈತಿ.
ನನ್ನ ಮುಂದೆ ಹೇಳ್ಕೊಳ್ದಾರ ಅಂಥದ್ದು ಏನು ವಿಷಯ?
ಹಂಗೇನಿಲ್ಲ, ನೀ ಹೆಂಗಿದ್ರು ಏನಂತ ಹೆಂಡತಿ ಇದ್ರೆ ನಕ್ಕೊಂತಿದ್ರು ತಪ್ಪ, ಇದು ಮಾಡ್ಕೊಂಡಿದ್ರು
ಜಾಸ್ತಿ
ಮಾತಾಡ್ಕೊಂಡಿದ್ರು ಜಾಸ್ತಿ ಮಾತಾಡಿದ್ರೆ ಡೊಳ್ಕೊಂತ ಹೋಗ್ತಿರ್ತೇನೆ ನಾನು.
ಜಾಸ್ತಿ ನಾಟಕ ಮಾಡಬೇಡ, ಸುಮ್ಮನೆ ಹೇಳು, ಏನೋ ವಿಷಯ ಐತಿ.
ನನ್ನ ವಿಷಯ
ನಿನ್ನೆ ಅಂಗಡಿ ಹಂಗೆ ಇದಾತಲ್ರಿ, ತಗಡಿ ಎಲ್ಲ ಇದಾವಲ್ಲ, ಆ ವಿಡಿಯೋನು ಸುಮ್ಮನೆ ಹಿಡ್ಕೊಂಬಂದಾರ. ಅದ್ರ ಬಗ್ಗೆ ನಾನು ನಿಮ್ಗೆ ವಾಯ್ಸ್ ಕೊಟ್ಟೆಲ್ಲ ಹೇಳೀನಿ ಏನಾತಂತೇಳಿ. ಅದನ್ನ ಸರಿಯಾಗಿ ಹೇಳಿಲ್ಲ, ಅದ್ರ ಬಗ್ಗೆ ಏನು ಮಾತಾಡಲಿಲ್ಲ ಅವರು. ಇವತ್ತರ ನೋಡೋಣ ಅಂದ್ರೆ ಇವತ್ತು ಬೆಳಗಿಂದಲೂ ಹಿಂಗೆ ವಿಚಿತ್ರ ಒಟ್ನಲ್ಲಿ ಡಲ್. ಹಾಂ, ಉಂಡ್ರೆ ಹ್ಞೂ ಊಟ, ಬಂದ್ರೆ ಹ್ಞೂ ಬಂದೆ, ಹೋದ್ರೆ ಹ್ಞೂ ಹೋದೆ, ಕೇಕ್ ತೊಗೊಂಬರಂದ್ರೆ ಕೇಕ್ ತೊಗೊಂಬಂದೆ, ಹಿಂಗದ.
ಏನಿಲ್ಲ ಬಿಡ, ಮುಗಿಸಿ ಎಲ್ಲಿ ಹೋಗೋಣ.
ಮಮ್ಮಿ, ಇದತ್ತ ನೀವು
ಹ್ಞೂ
ನನಗೆ ಹೇಳಂಗಿಲ್ಲ ಏನಾದ್ರಿ ಏನು ಹೇಳ್ಬೇಕು ನನಗೆ ಇಲ್ಲದ್ದು?
ನಾಡು.
ಏನಿಲ್ರಿ, ಒಟ್ಟು ಹಂಗೆ ಹಿಂಗೆ ಡೌಟ್ ಪಡ್ಕೊಂತ ಇರ್ತಾಳೆ. ಹೆಂಗಿದ್ರು ಸಮಯ ಎಂತಿಯರಿಗೆ ಹೆಂಗಿದ್ರು ಸಮಾಧಾನ ಇರಂಗಿಲ್ಲ.
ಏನೋ ಗೊತ್ತಿಲ್ಲ ರೀ ಏನು ವಿಷಯ, ಒಟ್ಟು ಏನೋ ಒಂದು ವಿಷಯ ಐತಿ, ಹೇಳವಲ್ರು ಅವ್ರು. ಮುಂದೆ ಯಾವಾಗ ಹೇಳ್ತಾರೆ ಹೇಳಕ್ಕೆ ಹೊರಟ್ರಕ. ಒಟ್ಟು ಬರ್ಡೇ ಒಳಗೆ ಚೆಂದಾಗಿ ಇನ್ವಾಲ್ವ್ ಆಗಲಿಲ್ಲ ಅವರು. ಅಷ್ಟು ಎಂಜಾಯ್ ಪ್ರತಿ ವರ್ಷ ಮಗನ ಬರ್ಡೇ ಅಂದ್ರೆ ಓಡಾಡೋರು. ಈ ಸರಿ ಕರ್ಸಿದ್ರು ಬರೋರಿದ್ರಿ, ಅವ್ರಿಗೆ ಮನ್ಸಿಲ್ಲ ಅದು, ಅದಕ್ಕೆ ಕರ್ಸಿಲ್ಲ ಅವ್ರು ಈ ಸಲ. ಪ್ರತಿ ಸಲ ನಾನು ಬೇಡ ಅಂದ್ರೆ ಮನೆ ತುಂಬ ಮಂದಿ ಕರ್ಸಿರ್ತಾರೆ, ತಮ್ಮ ಫ್ರೆಂಡ್ಸು ದೋಸ್ತರನ್ನ ಅವ್ರನ್ನೆಲ್ಲ. ಒಟ್ಟಿನಲ್ಲಿ ಮನ್ಯಾಗ ಎಲ್ಲರೂ ಖುಷಿ ಖುಷಿಯಾಗಿ ಚೆನ್ನಾಗಿ ಯಾವುದೋ ಒಂದು ಸಣ್ಣ ಒಂದು ಹಬ್ಬ ಇರಲಿ, ಒಂದು ಬರ್ತಡೇ ಇರಲಿ, ಏನೊಂದು ಇರಲಿ, ಚೆನ್ನಾಗಿ ಮಾಡಿದ್ರೆ ಚಂದ ಅವು. ಹಾಗಾಗಿ ಈ ಥರ ಡಲ್ ಆಗಿ ನಾವೆಲ್ಲ ನಾವು ಹೆಂಗದೀವಿ ಹಂಗದೀವಿ ಬಿಡ್ರಿ, ಎಂಜಾಯ್ ಖುಷಿಯಾಗಿ ಮಾಡೋದು.
ನಾನು ಖುಷಿಯಾಗಿ ಮಾಡಿ ಅಂತ ಬಿಡ್ರಿ.
ಹೌದಲ್ಲ, ಸರಿ ಬಿಡು. ನೀವು ಇರೋದು ಹಿಂಗೆ ಆಯ್ತಾ?
ಹ್ಞೂ.
ನಿಮ್ಮ ಖುಷಿ ಇಷ್ಟ ಇಷ್ಟ ನಿಮ್ಮ ಖುಷಿ. ಸ್ನೇಹಿತರೆ, ನಿಜ ಅಂದ್ರೆ ನಿಜ ಹೇಳ್ತೀನಿ, ಇವತ್ತು ಅವ್ರಿಗೆ ಎಷ್ಟು ಬೇಜಾರಾಯ್ತು. ನಾ ಮಾಡಿರೋ ಕೆಲಸದ ನನಗೆ ಇನ್ನೂ ಜಾಸ್ತಿ ಬೇಜಾರಾಯಿತು. ಯಾಕಪ್ಪ ಅಂದ್ರೆ ಕೆಲವೊಂದು ವಿಷಯನ ನಾವು ಹೆಣ್ಮಕ್ಳು ನಾ ಕ್ಯಾಮ್ರಾ ಮುಂದಾದರೂ ಹೇಳ್ಕೊಂಬಿಡ್ತೀನಿ. ಆಮೇಲೆ ಅತ್ತು ನನ್ನ ಮನ್ಸಿನಾಗಿರೋ ನೋವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಆಮೇಲೆ ಯಜಮಾನ್ರಿಗೆ ಹೇಳ್ಕೊತೀನಿ, ಮನ್ಸು ಹಗುರ ಆಗುತ್ತೆ. ಆದರೆ ಇವ್ರು ಮಾತ್ರ ಅದೆಷ್ಟು ಕೇಳಿದ್ರು ಏನೂ ಹೇಳಿಲ್ಲ. ಅದು ಕ್ಯಾಮ್ರಾ ಮುಂದೆ ಹೇಳೋಕಂತ ಇನ್ನೂ ಮುಜುಗರ ಪಟ್ಕೊಂಡ್ರು. ಅಂದ್ರೆ ನಂತರ ಪ್ರತಿಯೊಂದನ್ನು ಶೇರ್ ಮಾಡೋಕೆ ಇಷ್ಟಪಡಲ್ಲ ಅವರು. ಇಷ್ಟಪಡಲ್ಲ ಅನ್ನೋಕ್ಕಿಂತ ಅದು ಒಬ್ಬ ಗಂಡು ಮಕ್ಕಳದು ಬುದ್ಧಿ ಹಂಗಿರ್ತೈತೆ ರೀ, ಜಾಸ್ತಿ ಮೆಚುರಿಟಿ ಇರ್ತೈತೆ ಅವ್ರಿಗೆ. ನಮ್ಮ ಹೆಣ್ಮಕ್ಳಿಗೆ ಇರುತ್ತೆ ಇಲ್ಲ ಅಂತ ಹೇಳಾಕತ್ತಿಲ್ಲ, ಆದ್ರೆ ನಮ್ಮಿಬ್ಬರಲ್ಲಿ ಯಜಮಾನ್ರಿಗೆ ಜಾಸ್ತಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅವ್ರಿಗೆ ನಾನು ಅತಿ ಫೋರ್ಸಾಗಿ ಕೇಳಿದ್ದಕ್ಕೆ ನಿಜ ಭಾಳ ಅಂದ್ರೆ ಭಾಳ ಬೇಜಾರು ಮಾಡಿಕೊಂಡ್ರು. ಅವ್ರ ಕಣ್ಣಾಗ ನೀರು ನೋಡಿದ್ದಂದ್ರೆ ನಾನು ಒಂದು ಮನ್ವಿತ್ಗೆ ಇಬ್ರಿಗೂ ಡೆಲಿವರಿ ಟೈಮ್ನಾಗ ನನ್ನ ಪೇನ್ ನೋಡಿ, ಅಂದ್ರೆ ಆ ಎರಡು ಡೆಲಿವರಿ ಟೈಮ್ನಾಗೂ ಅವರು ಕಣ್ಣೀರು ಹಾಕಿದ್ದು ನೋಡಿದ್ದೆ ನಾನು, ನನ್ನ ನೋವು ನೋಡಿ. ಅದು ಬಿಟ್ಟರೆ ಅವ್ರು ಯಾವತ್ತಂದು ಯಾವತ್ತು ಅವ್ರ ಕಣ್ಣು ಒದ್ದೆ ಆಗಿದ್ದು ನೋಡಿದ್ದಿಲ್ಲ ನಾನು. ಜೀವನ್ದಾಗ ಇಷ್ಟೊಂದು ಕಷ್ಟಗಳು ಬಂದವು ನಮಗೆ, ಅಷ್ಟಿದ್ದಾಗೂ ಒಂದು ಸರಿನೂ ಅವರು ಆ ಥರ ಇದು ನೋವು ಇದು ಕಷ್ಟ ಅಂತೇಳಿ ನೋವು ಮಾಡಿಕೊಂಡು ಕಣ್ಣು ಒದ್ದೆ ಆಗಿದ್ದು ನೋಡಿದ್ದಿಲ್ಲ ನಾನು. ಅಂಥದ್ರಲ್ಲಿ ಇವತ್ತು ಅವ್ರು ಕಣ್ಣು ತುಂಬ್ಕೊಂಬಿಟ್ರು. ನಿಜ ಹೇಳ್ತೀನಿ, ಏನದು ಓಪನಾಗಿ ಹೇಳ್ಕೊತೀನಿ, ಅದು ಯಾವುದನ್ನು ನಾನು ಕ್ಯಾಪ್ಚರ್ ಮಾಡೋಕ್ಕೆ ಹೋಗಿಲ್ಲ. ಯಾಕಂದ್ರೆ ಅವ್ರಿಗೆ ಅದು ಇಷ್ಟ ಇಲ್ಲ. ಜಸ್ಟ್ ನಾನು ಮಾತಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ ರೀ. ಅಷ್ಟು ಮನ್ಸು ತುಂಬ ಅಷ್ಟು ನೋವು ಇಟ್ಕೊಂಡಾರ, ಆದರೆ ಹೇಳ್ಕೊಂಡ್ರೆ ಮನುಷ್ಯನಿಗೆ ಹಗುರ ಆಗುತ್ತೆ. ಆದ್ರೆ ಅವರು ಅದನ್ನ ಬೇಗ ಶೇರ್ ಮಾಡ್ಕೊಳಿಲ್ಲ. ನಾನು ಅತಿ ಒತ್ತಾಯ ಮಾಡಿ ಸ್ವಲ್ಪ ಸಣ್ಣ ಪುಟ್ಟದಾಗಿ ಜಗಳನ ಆಗ್ಬಿಡ್ತು. ನಿಮಗೆ ಮುದ್ದ ಇಂಥ ದಿವ್ಸ ಇದ್ದಾಗ ಏನಾದರೂ ಒಂದು ಈ ಥರ ಇರ್ತೀರಿ, ಎಲ್ಲನ ಬೇಜಾರು ಮಾಡ್ತೀರಿ, ಹಾಗೆ ಹಿಂಗೆ ಅಂತೇಳಿ ಸ್ವಲ್ಪ ರೂಡಾಗಿ ಮಾತಾಡಿದ್ದಕ್ಕೆ ಇರೋ ವಿಷಯನ ಹೇಳಿದರು. ಇಲ್ಲಾಂದ್ರೆ ಅವ್ರು ಹೇಳ್ತಿದ್ದಿಲ್ಲ. ಅವ್ರು ಬಾಯಿ ಬಿಡಲಿ ಅಂತೇಳಿ ನಾನು ಬೇಕಂತಲೇ ಸ್ವಲ್ಪ ರ್ಯಾಶಾಗಿ ಮಾತಾಡಿದೆ. ಆವಾಗ ಹೇಳಿದರು, ಏನಾಯ್ತಪ್ಪ ಅಂದ್ರೆ ಅವರು ಸ್ವಂತ ಅಕ್ಕನ ಮಗನ ಮದುವೆ ಆತ್ರಿ. ಅಂದರೆ ಯಜಮಾನ್ರಿಗೆ ಸೋದರ ಅಳಿಯ ಅಂತ ಹೇಳ್ಬೋದು. ಇವ್ರ ಕಡೆ ಸ್ಟಾರ್ಟಿಂಗ್ ನನ್ನ ಮದುವೆಗಿಂತ ಮುಂಚೆ ಒಂದು ವರ್ಷ ಕೆಲಸ ಮಾಡಿದ್ದ ಅವನು ನಮ್ಮ ಹೋಟೆಲ್ ಒಳಗನ. ಸಣ್ಣವರಿದ್ದಾಗೆಲ್ಲ ಈಗ ಹೆಂಗೆ ನಮ್ಮ ತಮ್ಮ ನಮ್ಮ ಮಕ್ಳು ಅದಾರಲ್ಲ ಅಳಿಯ ಮಾವ, ಹಾಗೆ ಇವರು ಆ ಏಜ್ ನಮ್ಮ ತಮ್ಮನ ಏಜ್ನಾಗ ಇದ್ದಾಗ ಅವರು ಹುಟ್ಟಿದಾಗೆಲ್ಲ ಅವ್ರ ಮನೆಗೆ ಇದ್ದುಕೊಂಡು ಭಾಳ ಎತ್ತಿ ಮುದ್ದು ಮಾಡಿ ಆಡಿಸಿದ್ದು ಅಳಿಯ ಅವನು. ಅವನದು ಮದುವೆ ಆಯಿತು ಸ್ನೇಹಿತರೆ, 25ನೇ ತಾರೀಕಿಗೆ ಆಯಿತು. ಮನ್ವಿತಂದು 26ಕ್ಕೆ. ನಮ್ಗೆ ವಿಷಯನ ಮುಟ್ಟಿಸಿಲ್ಲ, ಹೇಳೇ ಇಲ್ಲ. ಅದು ಅವ್ರಿಗೆ ಬೈ ಮಿಸ್ಸಾಗಿ ಊರಲ್ಲಿರೋ ಬೇರೆ ಬೇರೆ ದೋಸ್ತರು ಅವರು ಹೋದರು, ಸ್ಟೇಟಸ್ ಅದೆಲ್ಲ ಇಟ್ಟಿದ್ದು ನೋಡಿ ಅವ್ರಿಗೆ ಆವಾಗ ಗೊತ್ತಾಗೈತಿ. ಆ ವಿಷಯವಾಗಿ ಭಾಳ ಅಂದ್ರೆ ಭಾಳ ಬೇಜಾರು ಮಾಡ್ಕೊಂಡಾರ. ಅನ್ಸುತ್ತಲ್ರಿ ಅದು. ಯಾಕಂದ್ರೆ ಸಂಬಂಧ ಅನ್ಸ್ಕೊಂಡಾಗ ಅಟ್ಲೀಸ್ಟ್ ಇಷ್ಟು ಕ್ರೂರತೆ ಇರಬಾರ್ದು ಯಾವ ಮನುಷ್ಯನಿಗೂ. ಯಾಕಂದ್ರೆ ದೂರ ಸಂಬಂಧನ ಅಲ್ಲಲ್ಲ, ಸ್ವಂತ ಸೋದ್ರ ಮಗ ಅವ್ರು ಎತ್ತಿ ಆಡಿಸಿದ್ದು ಅಳಿಯನ ಮದುವೆ ಅಂದಾಗ ಅಟ್ಲೀಸ್ಟ್ ಒಂದು ಫೋನ್ ಮಾಡಿ ಆದರೂ ಹೇಳ್ಬೋದಿತ್ತು. ಅವ್ರು ಹೇಳಿಲ್ಲ. ಅದು ಮದುವೆ ಮುಗಿದ ಮೇಲೆ ಫೋಟೋಸು ಸ್ಟೇಟಸ್ ನೋಡಿದಾಗ ಗೊತ್ತಾಗಿದ್ದು ಮದುವೆ ಆಯ್ತು ಒಂದು ಅನ್ನೋದು. ಹಾಗಾಗಿ ಆ ವಿಷಯವಾಗಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ನೋವು ಪಟ್ಕೊಂಡಿದ್ರು ಅವರು. ಹಾಗಾಗಿ ಅವರು ದಿನವಿಡೀ, ಯಾಕಂದ್ರೆ 25ಕ್ಕೆಲ್ಲ ಮನ್ವಿತಂದು 26 ಬರ್ಡೇ, ಅವತ್ತು ಹಿಂದಿನ ದಿವಸನೇ ಡಲ್ ಇದ್ದರು ಅವರು. ಆ ಮದುವೆ ಫೋಟೋಸೆಲ್ಲ ನೋಡಿದ ದಿವಸನ. ಆದರೂ ಮಗನ ಬರ್ತಡೇನ ತಕ್ಕ ಮಟ್ಟಿಗೆ ಮನ್ಸಲ್ಲಿ ಅಷ್ಟು ನೋವು ಇಟ್ಕೊಂಡ್ರು. ಹೊರಗೆ ಖುಷಿ ಖುಷಿಯಿಂದ ನಮಗೆಲ್ಲ ಖುಷಿ ಖುಷಿಯಾಗಿದ್ದೀನಿ ಅಂತ ತೋರಿಸ್ಕೊಂಡು ಸೆಲೆಬ್ರೇಟ್ ಮಾಡಿದರು. ಈ ಥರ ಐತಿ ವಿಷಯ. ಹಂಗೆ ಹಿಂಗಿದ್ದಾಗ ಭಾಳ ಅಂದ್ರೆ ಭಾಳ ಸಿಕ್ಕಾಪಟ್ಟೆ ನೋವು ತಿಂದಾರೆ ಅವರು. ನನ್ನಿಂದಾಗಿ ಅವ್ರು ಇವತ್ತು ಕಣ್ಣೀರು ಹಾಕ್ದಂಗೆ ಆತಂತ ನನಗೆ ಅನ್ನಿಸ್ತು. ಅಷ್ಟು ರ್ಯಾಶಾಗಿ ಮಾತಾಡದೇ ಇದ್ದಿದ್ರೆ ನಾನು ಅವ್ರು ಹೇಳ್ಕೊತಿದ್ದೇ ಇಲ್ಲ. ಭಾಳ ಅಂದ್ರೆ ಭಾಳ ಬೇಜಾರು ಮಾಡಿಕೊಂಡು ಎಷ್ಟು ಫೀಲ್ ಮಾಡ್ಕೊಂಡ್ರು ಗೊತ್ತ್ರಿ ಅವರು. ಯಾವತ್ತೂ ನೋಡಿದ್ದಿಲ್ಲ ನಾ ಈ ಥರ. ಹಿಂಗೆ ಇಷ್ಟು ಕ್ರೂರತೆ ಚಲೋ ಅಲ್ಲ ಮನುಷ್ಯನಿಗೆ. ಭಾಳ ಹರ್ಟ್ ಆಗುತ್ತೆ. ಯಾಕಂದ್ರೆ ನಮ್ಮವರು ಅಂತ ರಕ್ತ ಸಂಬಂಧ ಅಂತ ಕಳ್ಳು ಬೆಳೆ ಅಂತ ಎದಕ್ಕೆ ಮಾಡಿರ್ತಾರೆ. ಅಟ್ಲೀಸ್ಟ್ ಇಂಥ ಟೈಮ್ನಾಗ ಅವರು ಪ್ರೀತಿಯಿಂದ ಕರೀಲಿ, ಹಂಗೆ ಸುಮ್ಮನಾರ ಕರೀಲಿ, ಒಂದು ಮಾತು ಕರೆದಿದ್ರೆ ಬೇರೆ ಇರ್ತಿತ್ತು ಅದು. ಹೊಕ್ಕಿದ್ರು ಅವರು. ಒಂದು ವಿಷಯನೂ ಸ್ವಲ್ಪನೂ ಕಿವಿಗೆ ಹಾಕಲಿಲ್ಲ. ಹಾಗಾಗಿ ಅಷ್ಟೆಲ್ಲ ನೋವು ಪಟ್ಕೊಂಡ್ರು. ಆಮೇಲೆ ಹೇಳಿದ್ರು, ಭಾಳ ಆಸೆ ಇತ್ತು ನನಗೆ ಒಂದು ಸರಿ ಇಂಥ ಡೇಟು ಇಂಥ ದಿನ ಅಂತ ಹೇಳಿದ್ರೆ ನಾನು ಹೋಗ್ತಿದ್ದೆ. ಇಷ್ಟೆಲ್ಲ ಆಯಿತು ಸ್ನೇಹಿತರೆ. ಒಟ್ಟಿನಲ್ಲಿ ನನ್ನಿಂದಾಗಿ ಅವರು ಮತ್ತೆ ಕಣ್ಣೀರು ಹಾಕೋ ಥರ ಆಯಿತು. ಭಾಳ ನನಗೂ ಬೇಜಾರಾಯ್ತು. ಆದ್ರೆ ಅವ್ರ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಯಿತು. ಯಾಕಂದ್ರೆ ನಾನು ಸಮಾಧಾನ ಮಾಡಿದೆ, ಇರಲಿ ಬಿಡು, ಯಾವುದಾಯ್ತು ಸಂಬಂಧ ಒತ್ತಾಯ ಮೇರೆಗೆ ನಾವು ಆಮೇಲೆ ಕಟ್ಟಿ ಹಾಕೊಳಕ್ಕೆ ಆಗೋದಿಲ್ಲ. ಯಾವುದೇ ಸಂಬಂಧನೂ ಬಿಟ್ಬಿಡ್ಬೇಕು ಅವ್ರ ಪಾಡಿಗೆ ಅವ್ರಿಗೆ. ಎರಡು ಕಡೆಯಿಂದ ಒಬ್ರಿಗೊಬ್ರಿಗೆ ಗೌರವ ಕೊಡೋದು, ಪ್ರೀತಿ ತೋರ್ಸೋದಿದ್ರೆ ಅದು ನಿಜವಾದ ಸಂಬಂಧ ಅನ್ಸತೈತೆ ರೀ. ಹೀಗತೆ ಇಲ್ಲ ಇಲ್ಲ ಅಂತೇಳಿ ಅವ್ರು ಆ ಥರ ಇರುವಾಗ ನಾವಾದರೂ ಏನು ಮಾಡೋಕ್ಕಾಗುತ್ತೆ ಹೇಳ್ರಿ ಅಂತೇಳಿ ಈ ಥರ ಎಲ್ಲ ಸ್ವಲ್ಪ ಸಮಾಧಾನ ಮಾಡಿಂದ ಆವಾಗ ಸುಮ್ಮನಾದ್ರು. ಇಷ್ಟೇ ಎಲ್ಲ ಆಗೈತೆ ಸ್ನೇಹಿತರೆ. ಇಷ್ಟೊಂದು ನಡೆದ್ರು ಅವರು ಒಂಚೂರು ಒಂಚೂರು ಹೇಳಿದ್ದಿಲ್ಲ ನನಗೆ. ನೀವೆಲ್ಲ ಕೇಳ್ತಿದ್ರಿ ಸ್ವಲ್ಪ ಅಣ್ಣನ ಫ್ಯಾಮ್ಲಿ ಬಗ್ಗೆ ಹೇಳ್ರಿ ಹಾಗೆ ಹಿಂಗೆ ಅಂತೇಳಿ. ಈ ಥರ ಐತೆ ನೋಡ್ರಿ ಅಣ್ಣನ ಫ್ಯಾಮ್ಲಿ. ಓಕೆ ಸ್ನೇಹಿತರೆ, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ನಿಮಗೆಲ್ಲ ಏನು ಅನಿಸ್ತು ಈ ಥರ ಆದಾಗ ಯಾವ ಥರ ಎಲ್ಲ ಆಗತ್ತೆ ನಿಮಗೆ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thanks for watching. ನಮಸ್ಕಾರ.